Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ಒಂದು ನಾರ್ಮಲ್ ವ್ಲಾಗ್ ಆಗಿರುತ್ತೆ. ನಮ್ಮ ದಿನ ಹೇಗೋಯ್ತು ಅಂದ್ಬಿಟ್ಟು. ನಮ್ಮ ಕುಣಿಗಲ್ನಲ್ಲಿ ಎಲ್ಲಮ್ಮ ದೇವರ ಹಬ್ಬ ನಡೀತಾ ಇದೆ. ಅಂದರೆ ಜಾತ್ರೆ, ನಮ್ಮ ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು. ನಮ್ಮೂರಿನಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ನಮಗೆ ಮಧ್ಯಾಹ್ನ ಎಲ್ಲ ಬರೋದಕ್ಕಾಗಿರಲಿಲ್ಲ, ಹಾಗೆ ಸಂಜೆ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಎಲ್ಲ ಫ್ಯಾಮಿಲಿ ಪೂರ್ತಿ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತು ನಮ್ಮ ಭಾವ ಅವ್ರದ್ದು ಆ್ಯನಿವರ್ಸರಿ ಕೂಡ ಇತ್ತು. ಹಾಗಾಗಿ ದೇವಸ್ಥಾನಕ್ಕೆ ಇಲ್ಲಿಗೆ ಹೋಗ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಮೊದಲನೇ ಜಾತ್ರೆ ಈಗ ಶುರುವಾಗಿದೆ. ಇನ್ನು ಮುಂದೆ ತುಂಬ ಹಬ್ಬಗಳೆಲ್ಲ ಇದೆ. ಗ್ರಾಮ ದೇವತೆ ಕೊಲ್ಲಾಪುರದಮ್ಮ, ಮಂದೆ ಮಾರಮ್ಮ, ಈ ಥರ ತುಂಬ ಜಾತ್ರೆಗಳು ನಡೀತಾನೆ ಇರುತ್ತೆ. ಆ ಎಲ್ಲದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನಮಗಂತೂ ತುಂಬಾ ಇಷ್ಟ ಈ ಥರ ಎಲ್ಲ ದೇವಸ್ಥಾನಗಳಿಗೆ ಹೋದಾಗ. ನಾವು ಹೋಗೋ ಅಷ್ಟರಲ್ಲಾಗಲೇ ಕೊಂಡ ಎಲ್ಲ ಹಚ್ಚಿದ್ರು, ಪೂಜೆ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಆ ದೇವ್ರ ದರ್ಶನಕ್ಕೀಗ ಹೋಗ್ತಾ ಇದ್ದೀವಿ. ಹೊರಗಡೆನೇ ಒಂದು ಚಿಕ್ಕದಾಗಿ ಒಂದು ಮೂರ್ತಿ ಇದೆ. ಹಾಗೆ ದೇವಸ್ಥಾನದ ಒಳಗಡೆ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ, ಇದು ಮೆರವಣಿಗೆ ದೇವರು ಒಂದು ಕಡೆ ಇಟ್ಟಿದ್ರು. ಗರ್ಭಗುಡಿಯಲ್ಲಿ ಕೂಡ ಎಲ್ಲಮ್ಮ ತಾಯಿ ಇದ್ದಾರೆ. ಹಾಗೆ ಹೆಣ್ ಫಸ್ಟು ಗಣೇಶನ ದರ್ಶನ ಮಾಡಿಕೊಂಡು ಈಗ ನೀವು ಕೂಡ ಎಲ್ಲಮ್ಮ ದೇವರ ದರ್ಶನನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆನ ಮಾಡಿದರು. ಜಾಸ್ತಿ ಜನ ಏನಿರಲಿಲ್ಲ ನಾವು ಹೋಗಿದ್ದ ಟೈಮಲ್ಲಿ. ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಅಲ್ಲೇ ಪ್ರಸಾದ ಕೂಡ ಕೊಡ್ತಾಯಿದ್ರು. ಎಲ್ಲರೂ ಸ್ವಲ್ಪ ಲೈಟಾಗಿ, ಅಂದರೆ ಒಂದು ಎರಡನ್ನು ತಗೊಂಡು ಎಲ್ಲರೂ ಶೇರ್ ಮಾಡ್ಕೊಂಡ್ವಿ. ಅಲ್ಲಿಂದ ನಾವು ನೆಕ್ಸ್ಟು ನಮ್ಮ ಭಾವ ಅವ್ರದ್ದು ಇವತ್ತು ಡಿನ್ನರ್ನ ಕೊಡಿಸ್ತೀವಿ ಅಂತ ಅಂದರು. ಅವ್ರದ್ದು ಬ ಆ್ಯನಿವರ್ಸರಿ ಸ್ಪೆಷಲ್ಲು, ಹಾಗಾಗಿ ಊಟಕ್ಕೆ ಅಂತ ಬಂದಿದ್ವಿ. ಹೊಸ್ದಾಗಿ ಇದು ಆಗಿರೋದು ನಮ್ಮ ಕುಣಿಗಲ್ನಲ್ಲಿ ಜಾನ್ಸನ್ ಹತ್ರ ನ್ಯೂ ತಾಜ್ ಅಂದ್ಬಿಟ್ಟು ಅಲ್ಲಿಗೆ ಬಂದಿದ್ದರು. ಅವರು ಒಂದ್ಸಲ ಇಲ್ಲಿ ನಾವು ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿದೆ ಅಂದ್ಬಿಟ್ಟು ಇಲ್ಲೇ ಹೋಗೋಣ ಅಂದರು. ಅದಕ್ಕೆ ನಾವು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ಚೆನ್ನಾಗಿತ್ತು, ಪರವಾಗಿಲ್ಲ. ಪ್ರೈಸೂ ಓಕೆ, ಟೇಸ್ಟೂ ಏನು not bad ಅಂತಲೇ ಹೇಳ್ಬೋದು, ಚೆನ್ನಾಗಿತ್ತು. ಬಟರ್ ಚಿಕನ್ನು ಮತ್ತು ಇನ್ನೊಂದು ಅದು ರಿಯಾಲಿ ಚಿಕನ್ನು ಏನೋ ಹೇಳಿದ್ರು. ಹಾಗೆ ಅದ್ರ ಜೊತೆ ದಾಲ್ನು ಕೂಡ ಕೊಟ್ಟಿದ್ದರು. ಹಾಗೆ ಇದು ಏನು ಸಿ ಪಿ ಕೆ ಪಿ ಅಂತ ಏನೋ ಹೊಸ್ದಾಗಿ ಹೆಸ್ರು ಹೇಳಿದ್ರು, ನಂಗೆ ಅದು ಗೊತ್ತಿಲ್ಲ. ಪರೋಟ ಒಳಗಡೆ ಎಗ್ಗನ್ನ ಹಾಕಿ ಕೊಟ್ಟಿರ್ತಾರೆ. ಚೆನ್ನಾಗಿತ್ತು. ಇದು ನಾಲ್ಕನ್ನು ಎಂಟು ಪೀಸ್ ಮಾಡಿಕೊಡ್ತಾರೆ, ಅಂದರೆ ಒಂದನ್ನು ಎರಡು ಪೀಸ್ ಆ ಥರ ಮಾಡಿಕೊಡ್ತಾರೆ. ಚೆನ್ನಾಗಿತ್ತು ಟೇಸ್ಟ್ ಕೂಡ. ಹಾಗೆ ಸಲಾಡು ನೋಡ್ತಿರ್ಬೋದು, ಎಲ್ಲದೂ ಕೂಡ ಚೆನ್ನಾಗಿ ಕೊಟ್ಟಿದ್ದರು. ಒಂದು Familytime ಅಂತಲೇ ಹೇಳ್ಬೋದು. ಎಲ್ಲರೂ ಊಟನ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಟೇಸ್ಟು ಕೂಡ ಚೆನ್ನಾಗಿತ್ತು. ನೀವೇನಾದರೂ ಈ ಕಡೆ ಬಂದ್ರಿ ಅಂದರೆ ಜಾನ್ಸನ್ ಹತ್ರ ಎ ಬಿ ಚಾಯ್ ಅಂತ ಇದೆ, ಅದ್ರ ಪಕ್ಕದಲ್ಲೇ ಇದೆ ಇದು ನ್ಯೂ ತಾಜ್ ಹೋಟೆಲ್ ಅಂದ್ಬಿಟ್ಟು, ಅಲ್ಲಿ ಟ್ರೈ ಮಾಡ್ಬೋದು. ಚೆನ್ನಾಗಿತ್ತು ಎಲ್ಲವುದು ಕೂಡ. ಫಸ್ಟು ಪರೋಟ ಮತ್ತು ಗ್ರೇವಿ ಎಲ್ಲ ಟೇಸ್ಟ್ ಮಾಡಿ ಆಮೇಲೆ ನಾವು ಬಿರಿಯಾನಿನ ತಗೊಂಡ್ವಿ. ಬಿರಿಯಾನಿನೂ ಅಷ್ಟೇ ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಚೆನ್ನಾಗಿತ್ತು, ಪ್ರೈಸು ಕೂಡ ಓಕೆ, ಕೊಡ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ಟೇಸ್ಟೂ ಚೆನ್ನಾಗೇ ಇತ್ತು. ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಮಕ್ಕಳು ಎಲ್ಲ ಸ್ವಲ್ಪ ಖಾರ ಅಂತಿದ್ರು, ಮಕ್ಳಿಗೆ ಸ್ವಲ್ಪ ಖಾರ ಆಯಿತು ಅಂದರೆ ಓಕೆ ತಿನ್ಬೋದು, ನಮಗೇನೋ ಕರೆಕ್ಟಾಗಿದೆ ಅಂತಲೇ ಅನ್ನಿಸ್ತು. ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಖಾರ ಆಗಿತ್ತು ಅಂತ ಅನ್ನಿಸ್ತು ಅಷ್ಟೇ. ತಿನ್ಬೋದು, ಏನು ತಿನ್ನೋಕ್ಕೆ ಆಗಲ್ಲ ಅನ್ನೋ ಥರ ಏನಿಲ್ಲ. ಫೈನಲಿ ಊಟ ಎಲ್ಲ ಚೆನ್ನಾಗಾಯಿತು. ಆಮೇಲೆ ಊಟ ಆದಮೇಲೆ ಹಾಗೆ ಹೊರಗಡೆ ಬಂದ್ವಿ. ಅಲ್ಲಿ ಬೀಡ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು ನಮ್ಮ ಭಾವ ಅಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ನೋಡ್ತಿರ್ಬೋದು ಎಷ್ಟು ವೆರೈಟಿ ಇದೆ ಅಂದ್ಬಿಟ್ಟು ಬೀಡಾದಲ್ಲಿ. ಡ್ರೈ ಫ್ರೂಟ್ಸ್ ಅಂತೆ, ಆ ಥರ ತುಂಬ ಆಪ್ಷನ್ಸ್ ಇತ್ತು. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ಟೇಸ್ಟು ಕೂಡ ಚೆನ್ನಾಗೇ ಇತ್ತು. ಆದರೆ ಇದು ಬೀಡ ತಿಂದಾಗೆ ಅನ್ನಿಸ್ಲಿಲ್ಲ, ಡ್ರೈ ಫ್ರೂಟ್ಸ್ನ ಇಡಿಗಟ್ಟಲೆ ತಿಂದಾಗ ಅನ್ನಿಸ್ತಿತ್ತು. ಆದರೆ ಟೇಸ್ಟ್ ಚೆನ್ನಾಗಿತ್ತು. ಒಂಥರ ಡಿಫ್ರೆಂಟಾಗಿ ಮಾಡಿಕೊಟ್ಟಿದ್ರು. ಫಾರ್ಟಿ ರುಪೀಸ್ ಒಂದೇನೋ ಹೇಳಿದ್ರು. ವೀಳ್ಯದೆಲೆನೂ ಕೂಡ ತುಂಬ ಎಳೆಯದಾಗಿ ಚೆನ್ನಾಗಿ ಮಾಡ್ತಿದ್ರು. ಅಲ್ಲಿ ಅಷ್ಟೊಂದು ಕಲರ್ ಕಲರೆಲ್ಲ ನೋಡಿ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನೋ ಥರ ಕನ್ಫ್ಯೂಷನ್ ಆಗ್ತಿತ್ತು. ನಮ್ಮ ಭಾವನೆ ಫೈನಲಾಗಿ ಒಂದು ಸೆಲೆಕ್ಟ್ ಮಾಡಿಬಿಟ್ಟು ಕೊಡಿಸಿದ್ರು, ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವರೇ ಸೆಲೆಕ್ಟ್ ಮಾಡಿ ಕೊಡಿಸಿದ್ರು ಎಲ್ಲರಿಗೂ ಕೂಡ. ಚೆನ್ನಾಗಿತ್ತು.
ಖರ್ಜೂರ್ ಕೊಟ್ಟು ಕೊಟ್ಟು ಸಾಕು.
ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಮಕ್ಳಿಗೂ ಕೂಡ ಕೊಡಿಸಿದ್ವಿ. ಅವ್ರಿಗೆ ಅದು ಬಾಯಿಗೆ ಸಾಕಾಗ್ತಾನೆ ಇರಲಿಲ್ಲ, ಜಾಸ್ತಿ ಇದ್ದಿದ್ದರಿಂದ ಅದನ್ನು ತುಂಬ ಎಂಜಾಯ್ ಮಾಡ್ಕೊಂಡು ತಿಂದರು. ಈಗ ಲಾಸ್ಟು ಐಸ್ ಕ್ರೀಮ್ಗೆ ಅಂತ ಹೋಗ್ತಾ ಇದ್ದೀವಿ. ನಾನ್ ವೆಜ್ ಎಲ್ಲ ತಿಂದಾಗ ಏನಾದರೂ ಸ್ವೀಟು ಇಲ್ಲ ಐಸ್ ಕ್ರೀಮ್ ತಿಂದರೆ ಹೊಟ್ಟೆ ಒಂದು ಸ್ವಲ್ಪ ತಣ್ಣಗಾಗುತ್ತೆ ಅಂದ್ಬಿಟ್ಟು ಈಗ ಐಸ್ ಕ್ರೀಮ್ನ ತಗೊತಾ ಇದ್ದೀವಿ. ಇದು ನಂಗೆ ಈ ಥರ ಕುಲ್ಫಿ ಐಸ್ ಕ್ರೀಮ್ ಇಷ್ಟ ಆಗುತ್ತೆ. ನಾವು ಕುಣಿಗಲಲ್ಲಿ ಎಷ್ಟೊಂದು ಸಲ ಇದನ್ನು ಕೇಳಿದ್ವಿ, ಸಿಗ್ತಾ ಇರಲಿಲ್ಲ ಇದು. ಆದರೆ ಇಲ್ಲಿ ಸಿಕ್ತು ಇವತ್ತು, ಚೆನ್ನಾಗಿತ್ತು ಟೇಸ್ಟು ಕೂಡ. ನಾವು ಎಲ್ಲರೂ ದೊಡ್ಡವರೆಲ್ಲ ಕುಲ್ಫಿನ ತಗೊಂಡ್ವಿ. ಮಕ್ಕಳು ನಮಗೆ ಯಾವುದೋ ಮ್ಯಾಂಗೋ ಫ್ಲೇವರು ಅದು ಇದು ಅಂದ್ಕೊಂಡು ಯಾವ್ದ್ಯಾವುದೋ ತಗೊಂಡ್ರು. ಚೆನ್ನಾಗಿತ್ತು ಐಸ್ ಕ್ರೀಮು ಕೂಡ. ಮಕ್ಕಳು ಮಾತ್ರ ಈ ಥರ ಹೊರಗಡೆ ಹೋದಾಗ ತುಂಬ ಎಂಜಾಯ್ ಮಾಡ್ತಾರೆ. ಮನೆಗೆ ಹೋಗೋಕ್ಕೆ ಇಷ್ಟಪಡಲ್ಲ ಅವರು. ವೆದರ್ ಕೂಡ ತುಂಬ ಚೆನ್ನಾಗಿತ್ತು ಈ ಸೈಡೆಲ್ಲ ಬಂದರೆ. ಒಂದು ಒಳ್ಳೆ Familytime ಅಂತಲೇ ಹೇಳ್ಬೋದು. ಎಲ್ಲರೂ ಐಸ್ ಕ್ರೀಮ್ನ ಎಂಜಾಯ್ ಮಾಡಿಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಈ ಥರ ಕುಲ್ಫಿ ಐಸ್ ಕ್ರೀಮ್ ಯಾರಿಗೆಲ್ಲ ಇಷ್ಟ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಅವತ್ತು ನೈಟು ಅಷ್ಟೇ ನಾನು ಅಲ್ಲಿ ವೀಡಿಯೋ ಎಂಡ್ ಮಾಡೋದಕ್ಕಾಗಲಿಲ್ಲ. ಅಲ್ಲಿಂದ ಮನೆಗೆ ಬಂದು ರೆಸ್ಟ್ ಮಾಡಿದ್ದಾಯಿತು. ನೆಕ್ಸ್ಟ್ ಡೇ ಒಂದು ಬೆಳಗ್ಗೆನೇ ನನಗೆ ಒಂದು ಭರತನಾಟ್ಯಂ makeup ಇತ್ತು. ಅಂದರೆ ಸ್ಕೂಲಲ್ಲಿ ಒಂದು ಫಂಕ್ಷನ್ ಇದೆ ಅಂದ್ಬಿಟ್ಟು ಒಂದು ನನ್ನ ಚಿಕ್ಕ ಕ್ಲೈಂಟ್ಗೆ ನಾನಿವಾಗ ಭರತನಾಟ್ಯಂ makeup ನ ಮಾಡ್ತಾಯಿದ್ದೀನಿ. ಚಿಕ್ಕ ಮಕ್ಕಳಾಗಿರೋದ್ರಿಂದ ಸೆನ್ಸಿಟಿವ್ ಸ್ಕಿನ್ ಆಗಿರುತ್ತೆ, ಅವ್ರಿಗೆ ಜಾಸ್ತಿ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಲೈಟಾಗಿ ಆದಷ್ಟು ಆ ಮಾಯಿಶ್ಚರೈಸರು ಮತ್ತು ಲಿಪ್ ಕೇರ್ ಹಾಕ್ಬಿಟ್ಟು ನಾನು ಫೌಂಡೇಶನ್ ಅಪ್ಲೈ ಮಾಡ್ತಾಯಿದ್ದೀನಿ. ಸುಮ್ ತುಂಬ ಆದಷ್ಟು ಲೈಟು, ಮಕ್ಕಳಿಗೆಲ್ಲ ಏನು ಕಾಂಪ್ಲಿಕೇಶನ್ ಎಲ್ಲ ಏನು ಜಾಸ್ತಿ ಇರಲ್ಲ. ಹಾಗಾಗಿ ಆದಷ್ಟು ಪ್ರಾಡಕ್ಟ್ಸ್ನ ಕಡಿಮೆನೇ ಯೂಸ್ ಮಾಡಬೇಕು. ತುಂಬ ಕಡಿಮೆ ಪ್ರಾಡಕ್ಟ್ಸಲ್ಲೇ ಅವ್ರು ಚೆನ್ನಾಗಿ ಕಾಣಿಸೋ ಥರ ಮಾಡ್ಬೋದು. ನನಗೆ ಮೇಯ್ನ್ ಬಂದಿದ್ದು ಇವ್ರಿಗೆ ಒಂದು ಟಾಸ್ಕ್ ಅಂತ ಇದ್ದಿದ್ದು ಇವತ್ತು hairstyle ಮಾಡೋದು. ಅಂದರೆ ಬೇಬಿ ಹೇರ್ ಕಟ್ ಮಾಡಿದ್ರಿಂದ hairstyle ಮಾಡೋದು ಸ್ವಲ್ಪ ಕಷ್ಟ ಆಗಿತ್ತು. ಏನು ಮಾಡೋದು ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು makeup ಎಲ್ಲ ಮುಗಿಸ್ಕೊಂಡೆ. ನೋಡ್ತಿರ್ಬೋದು ನೋಡಿ, ಸಿಂಪಲ್ ಮೇಕಪ್ಪಲ್ಲೇ ತುಂಬ ಚೆನ್ನಾಗಿ ಕಾಣ್ತಿದ್ರು. ಸ್ವಲ್ಪ ಅವ್ರದ್ದು ಬಟ್ಟೆ ಸ್ವಲ್ಪ ಲೂಸ್ ಇತ್ತು, ಅವರು ಸ್ಟಿಚ್ ಏನು ಮಾಡಿಸಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಫಿಟ್ಟಿಂಗು ಒಂಥರ ಕಾಣಿಸ್ತಿತ್ತದು. ಆಮೇಲೆ ತೋಳು ಬಂದಿ ಎಲ್ಲ ಕಟ್ಟಿದ ಮೇಲೆ ಸರಿ ಹೋಯಿತು. ಫೈನಲಾಗಿ ನೋಡಿ hairstyle ಮಾಡೋದೇ ಸ್ವಲ್ಪ ನನಗೆ ಕಷ್ಟ ಆಗಿದ್ದು. ಅಂದರೆ ಹೇರ್ ಕಟ್ಟೆಲ್ಲ ಮಾಡಿದಾಗ ಅದು ಸರಿಯಾಗಿ ಹೇರ್ಗಳು ಸಿಗೋದಿಲ್ಲ. ಹಾಗಾಗಿ ಫೈನಲಿ ಸ್ಪ್ರೇ ಯೂಸ್ ಮಾಡಿ ಮಿಷಿನೆಲ್ಲ ಯೂಸ್ ಮಾಡಿ ಒಂದು ಮಟ್ಟಕ್ಕೆ ಹೇರ್ ಸ್ಟೈಲ್ನ ಕೂರಿಸ್ದೆ. ಫೈನಲಾಗಿ ಈಗ ನಾನು ಜ್ಯುವೆಲರಿ ಎಲ್ಲ ಹಾಕ್ತಾಯಿದ್ದೀನಿ. ಎಷ್ಟೋ ಮುದ್ದಾಗಿ ಕಾಣಿಸ್ತಿದ್ದಾರೆ ಅಲ್ವಾ. ಸ್ಕೂಲಲ್ಲಿ ಗ್ರ್ಯಾಜುಯೇಷನ್ ಡೇಗೆ ಈ ಚಿಕ್ಕ ಮಕ್ಕಳು ಕೈಯಲ್ಲಿ ಡ್ಯಾನ್ಸ್ನ ಮಾಡಿಸ್ತಿದ್ರಂತೆ, ಹಾಗಾಗಿ ಅವರು ರೆಡಿ ಆಗೋದಕ್ಕೆ ಅಂದ್ಬಿಟ್ಟು ಬಂದಿದ್ದರು. ಹೇಗೆ ಕಾಣ್ತಿದ್ದಾರೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ.
ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದಿದ್ದರಿಂದ ನೈನ್ ತರ್ಟಿ ಒಳಗಡೆ ಸ್ಕೂಲ್ಗೆ ಹೋಗಬೇಕಿತ್ತು ಅಂದ್ಬಿಟ್ಟು ನಾನು ಏಯ್ಟ್ ತರ್ಟಿ ಅಷ್ಟರಲ್ಲಿ ಬರೋದಕ್ಕೆ ಹೇಳಿದ್ದೆ. ಹೇಳಿದ ಟೈಮ್ಗೆ ಕರೆಕ್ಟಾಗಿ ಬಂದು ರೆಡಿ ಮಾಡಿಸ್ಕೊಂಡು ಹೋದರು. ತುಂಬ ಲಕ್ಷಣವಾಗಿ ಕಾಣ್ತಾರಲ್ವ ಹೆಣ್ಮಕ್ಳು ಈ ಥರ ಎಲ್ಲ ಟ್ರೆಡಿಷ್ನಲ್ ಆಗಿ ರೆಡಿ ಆದಾಗ. ನೋಡ್ತಿರ್ಬೋದು ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದ್ದಾರೆ ಅಂದ್ಬಿಟ್ಟು. ಹೇಗೆ ಬಂದಿದೆ makeup ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಡ್ರೆಸ್ದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಎಲ್ಲೋ ಮತ್ತು ಮೆರೂನ್ ಬಾರ್ಡರು ತುಂಬ ಹೈಲೈಟಾಗಿ ಕಾಣಿಸ್ತಿತ್ತು. ಫೈನಲಾಗಿ ಈ ಥರ ರೆಡಿಯಾಗಿದ್ದರು. ಅಲ್ಲಿಂದ ನಾನು ಮನೆಗೆ ಬಂದೆ. ನೈನ್ ನೈನ್ ತರ್ಟಿ ಅಷ್ಟರಲ್ಲಿ ಮುಗೀತು. ಅವ್ರನ್ನ ಕಳಿಸ್ಕೊಟ್ಬಿಟ್ಟು ಮನೆಗೆ ಬಂದು ಈಗ ಪೂಜೆ ಎಲ್ಲ ಆಯಿತು. ತಿಂಡಿನೂ ಕೂಡ ಬೆಳಗ್ಗೆನೆ ಮಾಡಿಟ್ಟು ಹೋಗಿದ್ದೆ. ಬಂದು ಲೇಟಾಗುತ್ತೆ ಮಕ್ಕಳು ಎಲ್ಲ ಎದ್ದೇಳೋ ಅಷ್ಟೊತ್ತಿಗೆ ಅಂದ್ಬಿಟ್ಟು ಮಾಡಿಟ್ಬಿಟ್ಟು ಹೋಗಿದ್ದೆ. ತರಕಾರಿ ಬಟಾಣಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡಿಟ್ಟು ಹೋಗಿದ್ದೆ. ಅಲ್ಲಿಂದ ಬಂದ ತಕ್ಷಣ ಆ ಮಕ್ಕಳೆಲ್ಲ ಎದ್ದು ರೆಡಿ ಆಗಿದ್ರು. ಫ್ರೆಶ್ ಅಪ್ ಆಗಿ ತಿಂಡಿನ ಮಾಡ್ತಾಯಿದ್ದೀವಿ. ಇವತ್ತು ಕೂಡ ನನ್ನ ಮಕ್ಕಳಿಗೆ ಸ್ಕೂಲು ರಜಾನೇ ಇತ್ತು. ಹಾಗಾಗಿ ಅದೊಂದು ಸ್ಕೂಲಿಗೆ ಕಳಿಸೋ ಒಂದು ಟೆನ್ಷನ್ ಇರಲಿಲ್ಲ. ತಿಂಡಿ ಎಲ್ಲ ಆದಮೇಲೆ ಈಗ ನಾನು ಮತ್ತು ನನ್ನ ಮಗಳು ಇಬ್ಬರೂ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನೆಲ್ಲ ಹಾಕಿದ್ವಲ್ಲ, ಅದನ್ನು ಒಣಗಾಕ್ತಾಯಿದ್ದೀವಿ. ಆದಷ್ಟು ಮಕ್ಕಳನ್ನ ನಾವು ಮಾಡೋವಂಥ ಕೆಲಸಗಳಿಗೆಲ್ಲ ಇನ್ವಾಲ್ವ್ ಮಾಡಿಕೊಂಡ್ರೆ ಅವ್ರಿಗೆ ತುಂಬಾ ಒಳ್ಳೆಯದು ಮುಂದಕ್ಕೆ. ಅಯ್ಯೋ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಆರಾಮಾಗಿ, ಅವ್ರು ಇರಲಿ ಸುಮ್ಮನೆ ಅಂತೆಲ್ಲ ಬಿಡೋದಕ್ಕೆ ಹೋಗಬೇಡಿ. ಆದಷ್ಟು ಆ ಕೆಲಸಗಳನ್ನ ಶೇರ್ ಮಾಡ್ಕೊಂಡು ಮಾಡಿದ್ರೆ ನಮಗೆ ನಮಗೂ ಎಲ್ಪ್ ಆಗುತ್ತೆ, ಅವ್ರಿಗೂ ಕೂಡ ಜವಾಬ್ದಾರಿ ಬರುತ್ತೆ ಈಗಲಿಂದನೇ. ಹಾಗೆ ಸ್ಕೂಲೆಲ್ಲ ರಜೆ ಇತ್ತಲ್ಲ, ಮಕ್ಕಳದು ಲಂಚ್ ಬ್ಯಾಗು ಮತ್ತು ಶೂಸು ಯೂನಿಫಾರ್ಮ್ ಎಲ್ಲ ತೊಳೆಯೋಣ ಅಂದ್ಬಿಟ್ಟು ನಾನು ಮೇಲ್ಗಡೆ ಬಂದೆ. ಅದು ವಾಷಿಂಗ್ ಮಿಷಿನ್ಗೆಲ್ಲ ಹಾಕೋದಕ್ಕಾಗಲ್ಲ, ಈ ಥರ ಹ್ಯಾಂಡಲ್ ವಾಶ್ ಮಾಡಿದ್ರೇ ಕ್ಲೀನ್ ಆಗೋದು. ಫಿಫ್ಟೀನ್ ಡೇಸ್ಗೆ ಒಂದು ಸಲ ತೊಳಿತಾ ಇರ್ತೀನಿ. ಇವಾಗ ರಜೆ ಇತ್ತಲ್ಲ ಹೇಗೂ ಅಂದ್ಬಿಟ್ಟು ಲಂಚ್ ಬ್ಯಾಗು ಎಲ್ಲದನ್ನು ಕೂಡ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ನಂಗೆ ಯೂನಿಫಾರ್ಮ್ದೇ ಒಂದು ಪ್ರಾಬ್ಲಮ್ಮು, ಎರಡು ಸೆಟ್ಟು ಲೈಟ್ ಕಲರ್ಸ್ ಇರೋದ್ರಿಂದ ಅದು ವಾಷಿಂಗ್ ಮಿಷಿನ್ಗೆ ಹಾಕೋದಕ್ಕೆ ಆಗಲ್ಲ. ಮ್ಯಾಟ್ಸ್ಗಳಿಗೂ ಕೂಡ ಎಲ್ಲ ಇತ್ತು, ಅದನ್ನು ಕೂಡ ಎಲ್ಲ ವಾಶ್ ಮಾಡಿಬಿಟ್ಟು ಹಾಕಿ ಬಂದೆ. ಇವತ್ತು ಮನೆಯಲ್ಲೇ ಇರೋಣ ಆದಷ್ಟು ಅಂತ ಅಂದ್ಕೊಂಡೆ. ಮನೆಗೆ ಒಂದು ನಾವು ಆಲ್ಟ್ರೇಷನ್ ಮಾಡೋ ಟೈಮಲ್ಲಿ ಈ ಒಂದು ಕೆಲಸ ಲಾಸ್ಟಲ್ಲಿ ಪೆಂಡಿಂಗ್ ಉಳಿದಿತ್ತು, ಅದನ್ನು ಕೂಡ ಇವಾಗ ಮಾಡ್ತಾಯಿದ್ದಾರೆ. ಹಾಗೆ ನಾನು ಮಧ್ಯಾಹ್ನ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಅವರೆಕಾಯಿ ತಂದಿದ್ರು ಮನೆಯವರು, ಅದನ್ನೆಲ್ಲ ಸುಲ್ಕೊತಿದ್ದೆ. ಈಗ ನೋಡಿ ಈ ಒಂದು ಕೆಲಸ ಆವಾಗ ಬ್ಯಾಲೆನ್ಸ್ ಉಳಿದ್ಬಿಟ್ಟಿತ್ತು, ನಮಗೆ ಟೈಮ್ ಇರಲಿಲ್ಲ ಮಾಡೋದಕ್ಕೆ. ಒಂದು ಎಂಟ್ರೆನ್ಸ್ಗೊಂದು ಗೇಟ್ನ ಹಾಕ್ಸೋಣ ಅಂದ್ಬಿಟ್ಟು ಅದನ್ನು ಕೆಲಸ ಮಾಡೋಕ್ಕೆ ಕೂಡ ಬಂದಿದ್ದರು. ಹಂಗಾಗಿ ಮನೆಯಲ್ಲೇ ಇದ್ದೆ ನಾನು. ಅವರೆಕಾಳೆಲ್ಲ ಸುಲಿದಿದ್ದಾಯಿತು. ತುಂಬ ದಿನ ಆಗಿತ್ತು ಅವರೆಕಾಳು ತಿಂದು. ಈಗ ಲಾಸ್ಟಲ್ಲಿ ಮನೆಯವ್ರ ಮಾರ್ಕೆಟಲ್ಲಿ ಸಿಕ್ತು ಅಂದ್ಬಿಟ್ಟು ತಂದಿದ್ದರು. ಟೇಸ್ಟು ಏನು ಅಷ್ಟಿರಲ್ಲ, ಸೊಗಡೆಲ್ಲ ಇವಾಗ, ಆದರೂ ಓಕೆ ಅವರೆಕಾಳೆ ಅಲ್ವಾ, ಹಂಗಾಗಿ ಉಪ್ಸಾರು ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಸಿಂಪಲ್ಲಾಗಿ ನಿಮಗೂ ಕೂಡ ತೋರಿಸ್ಬಿಡ್ತೀನಿ. ಒಂದು ಕುಕ್ಕರಲ್ಲಿ ನಾನು ಅವರೆಕಾಳು ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಗೆ ಒಂದು ಟೊಮೊಟೊನ ಹಾಕ್ಕೊಂಡು ಕೂಗಿಸ್ಕೊತೀನಿ ಒಂದೆರಡು ವಿಷಲು. ಉಪ್ಪನ್ನು ಸೇರಿಸ್ಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಳ್ಳೋ ಕೂಗಿಸ್ಕೊಳ್ಳೋಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ರೈಸ್ಗೂ ಕೂಡ ಇಟ್ಟಿದ್ದೀನಿ. ಬೆಳಗ್ಗೆ ಮಾಡಿದ ಉಪ್ಪಿಟ್ಟು ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಗೇ ಇದೆ.
ಈ ಕುಕ್ಕರ್ ಕೂಗೋ ಟೈಮಲ್ಲಿ ನಾನು ಈಗ ಒಗ್ಗರಣೆಗೆ ಕಾಳನ್ನ ಹಾಗೆ ತಿನ್ನೋದಕ್ಕಿಂತ ಅದು ಫ್ರೆಶ್ ಆಗಿದ್ದರೆ ಹಾಗೆ ತಿನ್ಬೋದು. ಸ್ವಲ್ಪ ಒಣಗ್ದಂಗೆ ಆಗಿತ್ತು, ಹಾಗಾಗಿ ಅದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ಹಚ್ಚಿಟ್ಕೊಂಡೆ. ಈಗ ನಾನು ಮಸಾಲೆ ರುಬ್ಬೋದಕ್ಕೆ ಒಂದು ಚಿಕ್ಕ ಜಾರ್ ತೊಗೊಂಡು ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಸ್ವಲ್ಪ ಒಂದೆರಡು ಬೆಳ್ಳುಳ್ಳಿ, ಹಾಗೆ ಜೀರಿಗೆ ಮತ್ತು ಸ್ವಲ್ಪ ಮೆಣಸನ್ನು ಸೇರಿಸ್ತಾ ಇದ್ದೀನಿ. ಇದು ನಮ್ಮ ಕಡೆ ಈ ಥರನೇ ಮಾಡೋದು ನಾವು ಉಪ್ಸಾರು ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಆ ತೆಂಗಿನಕಾಯಿ ತುರಿನ ಸೇರಿಸಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸೇರಿಸಿ ಲಾಸ್ಟಲ್ಲಿ ಅವರೆಕಾಳು ಬೇಯಿಸ್ಕೊಂಡಿರ್ತೀವಲ್ಲ, ಅವರೆಕಾಳು ಮತ್ತು ಅದು ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಸ್ವಲ್ಪ ಅದನ್ನೆಲ್ಲ ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋದು, ಮಿಕ್ಸಿ ಮಾಡ್ಕೊಳ್ಳೋದು ಅಷ್ಟೇ. ಈಗ ನಾನು ಕಾಳಿಗೆ ಒಗ್ಗರಣೆ ಕೊಟ್ಕೊತಿದ್ದೀನಿ. ನಾರ್ಮಲಾಗಿ ಎಣ್ಣೆ ಮತ್ತು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಸಿಡಿದ ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಈರುಳ್ಳಿ ಮೆಣಸಿನ್ಕಾಯಿನ ಹಚ್ಚಿಟ್ಕೊಂಡಿದ್ದೆ, ಅದ್ರ ಜೊತೆಯಲ್ಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಎಷ್ಟು ಬೇಕಾದರೂ ಹಾಕ್ಕೋಬೋದು, ನಮ್ಮ ಟೇಸ್ಟಿಗೆ ಅನುಸಾರವಾಗಿ ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ನಾನು ಎರಡು ಈರುಳ್ಳಿನ ಹಾಕ್ಕೊಂಡಿದ್ದೆ ಅಷ್ಟೇ, ಸಾಕಾಗುತ್ತೆ. ನಾವು ಒನ್ ಟೈಮ್ಗೆ ಮಾಡ್ಕೊತಿರೋದು ಇದು. ಸಾಂಬಾರು ಇರುತ್ತೆ, ಕಾಳು ಒನ್ ಟೈಮ್ಗೆ ಖಾಲಿ ಆಗುತ್ತೆ, ಹಾಗಾಗಿ ಸಾಕು ಒನ್ ಟೈಮ್ಗೆ ಇಷ್ಟು ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಲಾಸ್ಟಲ್ಲಿ ಕಾಯಿ ತುರಿನ ಹಾಕ್ಕೊಳ್ಳೋದು ಅಷ್ಟೇ. ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಅಲ್ಲಿ ಅದೇ ಟೈಮ್ಗೆ ಮುದ್ದೆಗೂ ಕೂಡ ಇಟ್ಕೊತಾ ಇದ್ದೀನಿ. ಒಟ್ಟಿಗೆ ಒಂದು ಸಲ ಅಡುಗೆ ಮನೆಗೆ ಬಂದಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡೇ ಆಚೆ ಹೋಗೋದು. ಒಂದೊಂದೇ ಮಾಡೋದು, ಪದೇ ಪದೇ ಓಡಾಡ್ತಿರೋದು ನನಗೆ ಅಷ್ಟು ಇಷ್ಟ ಆಗೋಲ್ಲ. ಒಂದು ಸಲ ಬಂದಮೇಲೆ ಫುಲ್ ಆಗೋಗ್ಬಿಡ್ಬೇಕು ಒಂದೇ ಸಲ. ಮಕ್ಕಳು ಕೂಡ ಎಲ್ಲ ಮನೆಯಲ್ಲೇ ಇದ್ರಲ್ಲ, ಮುದ್ದೆ ಮಾಡಿಬಿಡೋಣ ಮಧ್ಯಾಹ್ನಕ್ಕೇ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋದು ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ನಾನು ಅದೇ ಥರನೇ ಮಾಡೋದು. ನನಗೆ ಕೋಲಲ್ಲೆಲ್ಲ ತಿರುವಿ ರೂಢಿ ಇಲ್ಲ, ನಾನು ಇದೇ ಥರ ಒಂದು ಸ್ಪೂನಲ್ಲೇ ಮಾಡ್ಕೊತೀನಿ. ಇದರಲ್ಲೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಮುದ್ದೆಗೆ ಇಡೋವಾಗ ಸ್ವಲ್ಪ ಉಪ್ಪು ಮತ್ತು ತುಪ್ಪನೋ ಇಲ್ಲ ಸ್ವಲ್ಪ ಆಯಿಲ್ ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ತುಪ್ಪ ಮುದ್ದೆ ನೈಸಾಗಿ ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು ಈಗ ಅದು ಉಪ್ಪು ಬಂದ ಮೇಲೆ ನಾನು ರಾಗಿ ಹಿಟ್ಟನ್ನು ಕೂಡ ಹಾಕಿ ಒಂದು ಸಲ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಇಡ್ತೀನಿ. ಅದು ಒಂದು ಹತ್ತು ನಿಮಿಷ ಚೆನ್ನಾಗಿ ಸ್ಟೀಮ್ ಆಗುತ್ತೆ. ಆಮೇಲೆ ಅದನ್ನು ತಿರುಕೊಂಡು ನಾವು ಕಟ್ಕೊಂಡ್ರೆ ಮುದ್ದೆ ರೆಡಿ ಆಗುತ್ತೆ. ಬಿಸಿ ಬಿಸಿ ಉಪ್ಸಾರು ಜೊತೆ ಮುದ್ದೆ ರೆಡಿ ಆಗುತ್ತೆ. ಮುದ್ದೆ ಬೇಯೋ ಅಷ್ಟರಲ್ಲಿ ಈಗ ಕಾಳುಗಳು ಕೂಡ ಎಲ್ಲ ಬೆಂದಿತ್ತಲ್ಲ, ಅದನ್ನು ನಾನು ರುಬ್ಕೊಳ್ಳೋಕ್ಕೆ ತಗೊತಾ ಇದ್ದೀನಿ. ನೋಡಿ, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಅವರೆಕಾಳು ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಅದ್ರ ಕಟ್ಟನ್ನು ಸಪ್ರೇಟ್ ಮಾಡಿ ಈಗ ನಾನು ಒಗ್ಗರಣೆ ಎಲ್ಲ ರೆಡಿ ಮಾಡಿಟ್ಟಿದ್ನಲ್ಲ, ಅದ್ರ ಜೊತೆಗೆ ಕಾಳನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು. ತುಂಬ ದಿನ ಆಗಿತ್ತು ಈ ಥರ ಹಸಿ ಕಾಳು ಉಪ್ಸಾರು ತಿಂದು. ಅಂದರೆ ನಾವು ಸಂಕ್ರಾಂತಿ ಹಬ್ಬ ಲಾಸ್ಟ್ ಅಂತ ಅಂದ್ಕೊತೀನಿ, ಆದಮೇಲೆ ನಾವು ತಂದೇ ಇರಲಿಲ್ಲ ಅವರೆಕಾಳೆಲ್ಲ. ಮನೆಯವ್ರು ಮಾರ್ಕೆಟ್ಗೆ ಹೋದಾಗ ಅಲ್ಲಿ ಇತ್ತು ಅಂದ್ಬಿಟ್ಟು ತಗೊಂಬಂದಿದ್ರು ನಿನ್ನೆ. ಹಾಗಾಗಿ ಮಾಡಿಬಿಡೋಣ, ಅದು ಜಾಸ್ತಿ ದಿನ ಇಡೋದು ಬೇಡ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ನೋಡಿ ಎಲ್ಲ ನಾನು ಏನೇನು ತೋರಿಸಿದೆ ರುಬ್ಬೋದಕ್ಕೆ ಅದನ್ನೆಲ್ಲ ರುಬ್ಬಿಟ್ಟು ನಾನು ಈಗ ಕಟ್ಟು ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದನ್ನು ನಾವು ಬೇಯಿಸೋದಿಲ್ಲ, ಈಗ ಇನ್ಸ್ಟೆಂಟಾಗಿ ಆವಾಗಲೇ ಊಟ ಮಾಡೋದ್ರಿಂದ ಇದನ್ನು ಬೇಯಿಸಲ್ಲ. ಇಲ್ಲ ಏನಾದರೂ ಸ್ವಲ್ಪ ಲೇಟಾಗಿ ಊಟ ಮಾಡ್ತೀವಿ ಅಂದರೆ ಮಾತ್ರನೇ ಬೇಯಿಸಿಡೋದು, ಇಲ್ಲ ಊಟ ಆದಮೇಲೆ ಕುದಿಸ್ಬಿಟ್ಟು ಒಂದು ಕುದಿ ಇಡ್ತೀವಿ. ಆ ಸಾಂಬಾರು ರೆಡಿ ಆಯಿತು. ಉಪ್ಸಾರು ಉಪ್ಪು ಖಾರ ಎಲ್ಲ ನೋಡಿಬಿಟ್ಟು ಎತ್ತಿಟ್ಟೆ. ತುಂಬ ಚೆನ್ನಾಗಾಗಿತ್ತು ಟೇಸ್ಟು. ಈಗ ನಾನು ಫೈನಲಿ ಮುದ್ದೆನ ಕಟ್ಕೊತಾ ಇದ್ದೀನಿ. ಇತ್ತೀಚೆಗೆ ಸ್ವಲ್ಪ ವರ್ಕು ಜಾಸ್ತಿ ಆಗಿದ್ದರಿಂದ ನನಗೆ ಕೈಯಲ್ಲಿ ಅಂದರೆ ಬಲಗೈಯಲ್ಲಿ ಈ ತಮ್ ಫಿಂಗರ್ ನೋವಾಗ್ಬಿಟ್ಟಿದೆ. ತುಂಬ ದಿನವೇ ಆಯಿತು ಮನೆಯವ್ರ ಹತ್ರ ಆಯಿಲೆಲ್ಲ ಮಸಾಜ್ ಮಾಡಿಸ್ಕೊತಾ ಇದ್ದೀನಿ. ಆದರೆ ಆ ಒಂದು ಬೆರಳಿಗೆ ರೆಸ್ಟ್ ಕೊಡಬೇಕು ಅಂತ ಹೇಳ್ತಿದ್ದಾರೆ, ಆದರೆ ರೆಸ್ಟ್ ಕೊಡೋದಕ್ಕೆ ಆಗ್ತಿಲ್ಲ. ಮುದ್ದೆ ಫಸ್ಟು ಹಸಿಟ್ಟು ಹಾಕಿದಾಗ ನನಗೆ ತಿರುವಿದ್ದೆ, ಆಮೇಲೆ ಈಗ ಬೆಂದ ಮೇಲೆ ತಿರುவோದಕ್ಕೆ ಆಗಲಿಲ್ಲ, ಸ್ವಲ್ಪ ನೋವಾಗೋಯ್ತು ಕೈ. ಅದಕ್ಕೆ ಮನೆಯವರೇ ಬಂದುಬಿಟ್ಟು ಅದನ್ನು ತಿರುವಿ ಕೊಟ್ಟರು. ಸಖತ್ ಪೇಯ್ನ್ ಆಗ್ತಿದೆ, ರೆಸ್ಟ್ ಕೊಡು ಅಂತ ಹೇಳ್ತಿದ್ದಾರೆ. ಆದರೆ ಎಲ್ಲ ಕೆಲಸನೂ ಮಾಡಿ ಮಾಡಲೇಬೇಕಾಗಿರೋದ್ರಿಂದ ನಾವು ಕಂಪ್ಲೀಟ್ ರೆಸ್ಟನ್ನು ಕೊಡೋಕ್ಕಾಗ್ತಿಲ್ಲ. ನೋಡಬೇಕು, ಅದಕ್ಕೇನಾದರೂ ಮಾಡ್ಕೋಬೇಕು. ಸ್ವಲ್ಪ ಕಷ್ಟ ಆಗ್ತಿದೆ ಕೆಲಸಗಳೆಲ್ಲ ಮಾಡೋವಾಗ. ಮೇಯ್ನ್ ಬೇಕಿರೋದೇ ಎಲ್ಲ ಕೆಲಸಕ್ಕೂ ಬಲಗೈಯೇ, ಆದರೆ ನಂಗೆ ಅದೇನೇ ಸಖತ್ ಪೇಯ್ನ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಒನ್ ವೀಕಿಂದ ಸ್ವಲ್ಪ ಬ್ಯುಸಿನೇ ಇದ್ನಲ್ಲ, ಹಂಗಾಗಿ ಆ ಥರ ಆಗಿದೆ. ಮುದ್ದೆ ಕಟ್ಟೋದು ಸ್ವಲ್ಪ ಕಷ್ಟ ಆಯಿತು. ನಾನು ಅದಕ್ಕೆ ಒಂದು ವಾರದಿಂದ ಮುದ್ದೆ ಎಲ್ಲ ಮಾಡೇ ಇರಲಿಲ್ಲ. ತುಂಬ ದಿನ ಆಯ್ತಲ್ಲ, ಇವತ್ತು ಮಾಡೋಣ ಅಂದ್ಬಿಟ್ಟು ಮಾಡೋದಕ್ಕೆ ಹೋದೆ, ಇವತ್ತು ಕೂಡ ಆಗಲೇ ಇಲ್ಲ. ಮನೆಯವರೇ ಹೆಲ್ಪ್ ಮಾಡಿದ್ರು. ಫೈನಲಿ ಮುದ್ದೆ ಕೂಡ ರೆಡಿ ಆಯಿತು. ಸಖತ್ ಪೇಯ್ನ್ ಆಗ್ತಿತ್ತು, ಅದ್ರದ್ದು ಬಿಸಿ ಇತ್ತಲ್ಲ, ಹಂಗಾಗಿ ಮಾಡಿಬಿಡೋಣ. ಅವ್ರಿಗೆ ಇದೆಲ್ಲ ಕಟ್ಟಿ ಮುದ್ದೆ ಕಟ್ಟಿ ಎಲ್ಲ ರೂಢಿ ಇಲ್ಲ. ಕೆಲವೊಂದಷ್ಟು ಎಲ್ಪ್ ಮಾಡೋ ಅಷ್ಟು ಮಾಡ್ತಾರೆ, ಎಲ್ಲದನ್ನು ಮಾಡ್ಸೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ನಾನೇ ಹೇಗೋ ಮಾಡಿ ಅದನ್ನು ಕಟ್ಕೊಂಡೆ. ಮೂರು ನಾಲ್ಕು ಜನಕ್ಕೆ ಮೂರು ಮುದ್ದೆ ಮಾಡ್ಕೊತಿದ್ದೀನಿ. ನನಗೆ ಒಂದು, ಮನೆಯವ್ರಿಗೊಂದು, ಮಕ್ಕಳು ಇಬ್ಬರಿಂದ ಒಂದು ಮುದ್ದೆನ ಮಾಡಿಕೊಂಡೆ. ಅವ್ರಿಗೂ ಕೂಡ ಮುದ್ದೆನ ಕೊಡ್ತೀವಿ. ಬೇಡ ಅಂತಾರೆ, ಇಲ್ಲ ತಿಂದರೆ ಒಳ್ಳೇದಲ್ವಾ ಅಂತ ಹೇಳ್ಬಿಟ್ಟು ತಿನ್ನಿಸ್ತೀವಿ. ಬರೀ ರೈಸ್ನೇ ಕೊಡೋದಕ್ಕೆ ಹೋಗಲ್ಲ. ಆದಷ್ಟು ನಾವೇನು ಊಟ ಮಾಡ್ತೀವೋ ಅದನ್ನೇ ಮಕ್ಳಿಗೂ ತಿನ್ನಿಸೋದಕ್ಕೆ ಟ್ರೈ ಮಾಡ್ತೀವಿ. ಫೈನಲಾಗಿ ನೋಡಿ ಮುದ್ದೆ ಮತ್ತು ಉಪ್ಸಾರು, ಅವರೆಕಾಳು ಉಪ್ಸಾರು ರೆಡಿ ಆಯಿತು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಯಾರಿಗೆಲ್ಲ ಈ ಕಾಂಬಿನೇಷನ್ ಇಷ್ಟ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಬಿಸಿ ಬಿಸಿ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ನನಗೆ ಈ ಥರ ಉಪ್ಸಾರು ಬಸ್ಸಾರಿಗೆಲ್ಲ ನಿಂಬೆಹಣ್ಣು ಹಾಕ್ಕೊಂಡು ತಿಂದರೆ ಅದು ಕೂಡ ತುಂಬಾ ಇಷ್ಟ ಆಗುತ್ತೆ. ಅದು ಒಂಥರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಫೈನಲಾಗಿ ನಮ್ಮ ಊಟನ ಇವತ್ತು ಎಂಜಾಯ್ ಮಾಡಿದ್ವಿ. ಎಲ್ಲರೂ ಕೂಡ ಮನೆಯಲ್ಲೇ ಇದ್ದಿದ್ದರಿಂದ ನಿಧಾನವಾಗಿ ಊಟ ಮಾಡ್ಕೊಂಡ್ವಿ. ಚೆನ್ನಾಗಾಗಿತ್ತು ಸಾಂಬಾರು. ನೀವು ಇದೇ ಥರ ಮಾಡ್ತೀರಾ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಕೆಲವರೆಲ್ಲ ಕಟ್ಟು ಮತ್ತು ಅದೇನು ನಾವು ಮಸಾಲೆ ರುಬ್ಬಿರ್ತೀವಿ ಅದನ್ನೆಲ್ಲ ಸಪ್ರೇಟಾಗಿ ಇಟ್ಕೊಂಡು ಈ ಥರ ಊಟ ಮಾಡುವಾಗ ಮಿಕ್ಸ್ ಮಾಡ್ಕೊತಾರೆ. ನಾವು ಈ ಥರ ಮಾಡ್ತೀವಿ, ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬಡಿಸ್ಕೊಳ್ಳೋದು. ಆಮೇಲೆ ಸ್ವಲ್ಪ ವೈಟ್ ರೈಸು ಕೂಡ ಮಾಡಿದ್ದೆ. ಮುದ್ದೆ ಎಲ್ಲ ತಿಂದಮೇಲೆ ಸ್ವಲ್ಪ ಒಂದೆರಡು ತುತ್ತಾದರೂ ವೈಟ್ ರೈಸ್ ತಿಂದ್ರೇ ಸಮಾಧಾನ ಆಗೋದು. ನನಗೆ ಈ ಥರ ಕಾಳು ಮತ್ತು ಸಾಂಬಾರು ರೈಸ್ ಎಲ್ಲ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ನೋದು ಸಖತ್ ಇಷ್ಟ ಆಗುತ್ತೆ. ಬಿಸಿ ಬಿಸಿ ತುಂಬಾ ಚೆನ್ನಾಗಾಗಿತ್ತು. ಅದೇ ಬೆರಳು ನೋವಾಗಿದೆ ಅನ್ನಲ್ಲ, ಅದಕ್ಕೆ ಏನಾದರೂ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ಆ ಮನೆಯವರ ಶಾಪ್ ಹತ್ರ ಬಂದೆ. ಅಲ್ಲಿ ಯಾರೋ ಪೇಷಂಟ್ ಇದ್ದರು ಆಲ್ರೆಡಿ, ಅವರು ಕೂಡ ಬಿದ್ದುಬಿಟ್ಟು ಏನೋ ಏಟಾಗಿತ್ತಂತೆ. ಅವರು ಫಿಫ್ಟೀನ್ ಡೇಸಿಂದ ಬರ್ತಿದ್ದಾರೆ ಪಟ್ಟಾಕಿಸ್ಕೊಳ್ಳೋದಕ್ಕೆ. ಇವತ್ತು ಎರಡನೇ ಸಲ ಬಂದಿದ್ದರು, ಅವರಿಗೆ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡೋದಿತ್ತು. ನಿನ್ನೆ ವೀಡಿಯೋ ಬಂದಿದೆಯಲ್ಲ ಅದು, ಅದನ್ನು ಹಾಗೆ ಹಾಕ್ಬಿಡೋಣ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡೆ. ವೀಡಿಯೋ ಅಪ್ಲೋಡ್ ಮಾಡ ಬೇಗನೆ ಆಯಿತು ಸ್ವಲ್ಪ, ಅಷ್ಟರಲ್ಲಿ ಅವ್ರದ್ದು ಕೂಡ ಮುಗೀತು. ಇವ್ರದ್ದು ಸ್ವಲ್ಪ ಮೂಳೆ ಎಲ್ಲ ಕ್ರ್ಯಾಕ್ ಬಿಟ್ಟಿತ್ತಂತೆ, ಹಂಗಾಗಿ ಬಿದಿರು ಕಡ್ಡಿನ ಯೂಸ್ ಮಾಡ್ಕೊಂಡು ಅವ್ರಿಗೆ ಬ್ಯಾಂಡೇಜ್ನ ಮಾಡ್ತಾಯಿದ್ದಾರೆ. ನನಗೇನು ಇಷ್ಟೊಂದೆಲ್ಲ ಏನು ಪ್ರಾಬ್ಲಮ್ ಆಗಿಲ್ಲ. ನಾನು ಜಸ್ಟು ಒಂದು ಪ್ಲಾಸ್ಟರ್ ಹಾಕ್ತಾರೆ ಗೊತ್ತಾ, ಅದನ್ನು ಹಾಕಿಸ್ಕೊಳ್ಳೋಣ ಅಂತ ಬಂದಿದ್ದೆ. ಬಟ್ ಅಲ್ಲಿ ನನಗೆ ನೆಕ್ಸ್ಟು ಬೇರೆ ಮತ್ತೆ ಕೆಲಸ ಬಂತು, ಅದನ್ನು ಹಾಕಿಸ್ಕೊಂಬಿಟ್ರೆ ಮತ್ತೆ ಮಾಡೋದಕ್ಕಾಗಲ್ಲ ಅಂತ ನಾನು ವಾಪಸ್ ಬಂದೆ. ಕೆಲಸ ಎಲ್ಲ ಮುಗಿದ ಮೇಲೆ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ವಾಪಸ್ ಬಂದೆ. ನೋಡಿ ಅವ್ರಿಗೆ ಇನ್ನೂ ಒಂದು ಫಿಫ್ಟೀನ್ ಡೇಸು ಇದೇ ಥರ ಇರಬೇಕು ಅಂತ ಹೇಳಿ ಕಳಿಸಿದ್ದಾರೆ. ಸರಿ ಹೋಗುತ್ತೆ, ಎಷ್ಟೊಂದು ಜನಕ್ಕೆ ಈ ಥರದ್ದು ಸರಿ ಹೋಗಿದೆ. ಆಪ್ರೇಷನ್ ಅಂತೆಲ್ಲ ಹೋದರೆ ತುಂಬಾ ಖರ್ಚಾಗುತ್ತೆ, ಹಾಗೆ ತುಂಬ ಕಷ್ಟ ಕೂಡ ಆಗುತ್ತೆ. ಈ ಥರದ್ರಲ್ಲೇ ಸರಿ ಮಾಡಿಕೊಂಡ್ರೆ ಆದಷ್ಟು ಒಳ್ಳೆಯದು. ಅಲ್ಲಿ ಇದ್ದಾಗಲೇ ಕಸ್ಟಮರ್ ಒಬ್ರದ್ದು ಫೋನ್ ಬಂತು. ಅವರು ರೆಗ್ಯುಲರಾಗಿ ಸ್ಯಾರಿನ ಫೋಲ್ಡ್ ಮಾಡಿಸ್ಕೊತಾರೆ, ಯಾವ್ದಾದ್ರು ಫಂಕ್ಷನ್ಗಳೆಲ್ಲ ಇತ್ತು ಅಂದರೆ. ಮದುವೆಗೆ ಹೋಗಬೇಕು ನೆಕ್ಸ್ಟ್ ಡೇಗೆ ಅಂದ್ಬಿಟ್ಟು ಮೂರು ಸೀರೆಗಳಿದೆ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಅದನ್ನು ಫೋಲ್ಡ್ ಮಾಡಿ ಕೊಟ್ಬಿಡೋಣ, ಆಮೇಲೆ ನಾನು ಬ್ಯಾಂಡೇಜ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಶಾಪ್ಗೆ ಬಂದೆ. ಇವಾಗ ಸ್ಯಾರಿ ಫೋಲ್ಡಿಂಗ್ನ ಮಾಡ್ತಾಯಿದ್ದೀನಿ. ಅದು ತುಂಬ ಜನ ಮಾಡಿಸ್ಕೊತಿದ್ದಾರೆ ಇವಾಗ. ಅಂದರೆ ಈ ಥರ ಬಾರ್ಡರ್ ಸ್ಯಾರಿಗಳನ್ನೆಲ್ಲ ಉಡೋದು ತುಂಬಾ ಕಷ್ಟ ಆಗುತ್ತೆ. ನಾನು ಅಷ್ಟೇ ಈ ಥರ ಪ್ಲೀಟೆಲ್ಲ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಉಟ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಸಡನ್ನಾಗಿ ಉಡಬೇಕು ಅಂದರೆ ನನಗೂ ಕೂಡ ಟೆನ್ಷನ್ ಆಗುತ್ತೆ. ಬೇರೆಯವ್ರಿಗೆ ಉಡ್ಸೋದು ಈಸಿ, ನಮಗೆ ನಾವು ಉಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ತುಂಬ ಜನ ಮಾಡಿಸ್ಕೊತಿದ್ದಾರೆ ಈಗ. ಆರಾಮಾಗಿ ಎರಡು ನಿಮಿಷದಲ್ಲಿ ಸ್ಯಾರಿನ ಹಾಕೊಂಬಿಡ್ಬೋದಲ್ಲ. ಹಂಗಾಗಿ ಇವ್ರದ್ದು ಮೂರು ಸ್ಯಾರಿಗಳಿತ್ತು, ಅದನ್ನು ಇವಾಗ ನಾನು ಐರನ್ ಮಾಡಿ ಕೊಡ್ತಾಯಿದ್ದೀನಿ. ನಾನು ಐರನ್ ಮಾಡೋದಕ್ಕೆ ಅಂತಲೇ ಒಂದು ಸ್ಟ್ಯಾಂಡ್ ಬರುತ್ತೆ, ಅದನ್ನು ಬುಕ್ ಮಾಡಿದ್ದೀನಿ, ಅದು ಬರಬೇಕು. ನೋಡಿ ಈ ಥರ ಬೆಡ್ ಮೇಲೆ ಮಾಡುವಾಗ ಸ್ವಲ್ಪ ಆ ಥರ ಎಲ್ಲ ಕವರೆಲ್ಲ ಹಾಳಾಗಿದೆ, ಅದಕ್ಕೆ ಅದು ಸ್ಟ್ಯಾಂಡ್ ಬರುತ್ತೆ ಸಪ್ರೇಟಾಗಿ, ಅದನ್ನು ಬುಕ್ ಮಾಡಿದ್ದೀನಿ. ಅದು ತರಿಸ್ಕೊಂಡ್ರೆ ಇನ್ನೂ ಹೆಲ್ಪ್ ಆಗುತ್ತೆ. ಅದು ಬಂದಮೇಲೆ ನಾನು ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂದ್ಬಿಟ್ಟು.
ಈಗ ಸದ್ಯಕ್ಕೆ ಇರೋದ್ರಲ್ಲೇ ಮಾಡೋಣ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೆ. ಇತ್ತೀಚೆಗೆ ಈ ಸ್ಯಾರಿ ಫೋಲ್ಡಿಂಗ್ ಆರ್ಡರ್ಗಳು ಬರ್ತಾ ಇರೋದ್ರಿಂದ ಓಕೆ ಅದಕ್ಕೆ ಇನ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದ್ರ ಡೀಟೈಲ್ ವೀಡಿಯೋ ನಾನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ನಿಮಗೂ ಯಾರಿಗಾದರೂ ಈ ಥರ ಸ್ಯಾರಿ ಫೋಲ್ಡಿಂಗ್ ಎಲ್ಲ ಮಾಡಬೇಕು ಅಂತ ಇದ್ದರೆ ನೀವು ಚೆಕ್ ಮಾಡಿ ಹೋಗಿ, ತುಂಬಾ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಿಂದಿನ ದಿನ ಮಾಡಿ ಇಟ್ಕೊಂಡ್ರೆ ಫಂಕ್ಷನ್ಗೆ ಹೋಗೋವಾಗ ಎಲ್ಲರೂ ಕೂಡ ಅರ್ಜೆಂಟಲ್ಲೇ ಇರ್ತೀವಿ ಗಡಿಬಿಡಿಯಲ್ಲಿ, ಅಂಥ ಟೈಮಲ್ಲಿ ಆರಾಮಾಗಿ ಉಟ್ಕೊಂಡು ಹೋಗ್ಬೋದು. ತುಂಬಾ ಈಸಿ, ಎರಡು ನಿಮಿಷಗಿಂತ ಇನ್ನೂ ಒಳಗಡೆನೇ ಸ್ಯಾರಿನ ಹಾಕ್ಕೋಬೋದು ಈ ಥರ ಫೋಲ್ಡಿಂಗ್ನ ಮಾಡಿ ಇಟ್ಕೊಂಡ್ರೆ. ಫೈನಲಾಗಿ ರೆಡಿ ಆಯಿತು. ಮೂರು ಸ್ಯಾರಿನ ಕೊಟ್ಟಿದ್ದರು ಅವರು, ಮೂರು ಕೂಡ ರೆಡಿ ಮಾಡಿಬಿಟ್ಟು ಕೊಟ್ಟು ಆಮೇಲೆ ನಾನು ಮನೆಗೆ ಹೋದೆ. ನೋಡ್ತಿರ್ಬೋದು ಫಿನಿಶಿಂಗ್ ಹೇಗಿದೆ ಅಂದ್ಬಿಟ್ಟು. ಕ್ಲೀನಾಗಿ ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಪಿನ್ಗಳೆಲ್ಲ ಎಲ್ಲೆಲ್ಲಿ ರಿಮೂವ್ ಮಾಡಬೇಕು ಅಂತ ನೋಡ್ಕೊಂಡು ಕ್ಲೀನಾಗಿ ಉಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ ಇವು ಗೇಟ್ ವರ್ಕು ಕಂಪ್ಲೀಟ್ ಆಗಿತ್ತು. ಈ ಥರ ಬಂದಿದೆ. ಇನ್ನು ಸ್ವಲ್ಪ ಕೆಲಸ ಇದೆ ಮೇಲ್ಗಡೆ ಅಂದ್ಬಿಟ್ಟು ಮಾಡ್ತಾಯಿದ್ರು. ಅದೆಲ್ಲ ಆಯಿತು. ಫುಲ್ ಫಿನಿಶ್ ಆದಮೇಲೆ ನಾನು ವೀಡಿಯೋ ತೆಗಿಯೋದಕ್ಕಾಗಿಲ್ಲ, ಅದು ನೆಕ್ಸ್ಟು ನಾನು ಶೇರ್ ಮಾಡ್ತೀನಿ ಹೇಗೆ ಬಂದಿದೆ ಅಂದ್ಬಿಟ್ಟು. ಈಗ ಅಷ್ಟೊತ್ತಿಗಾಗಲೇ ಟೈಮ್ ಆಗೋಗಿತ್ತು. ನೈಟು ಮತ್ತು ಅಡುಗೆ ಮಾಮೂಲಿ ಮನೆ ಕೆಲಸಗಳೆಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಆದಮೇಲೆ ಊಟ ಕೂಡ ಎಲ್ಲ ಆಯಿತು. ಆದಮೇಲೆ ಈಗ ನಾನು ನಂದು ಕೈ ಏನಿತ್ತು ಅದಕ್ಕೆ ಮನೆಯವ್ರ ಕೈಲಿ ನೀವಿಸ್ಕೊಂಡು ಅದು ಬ್ಯಾಂಡೇಜ್ ಹಾಕ್ಸ್ಕೊಂಬಿಡೋಣ ಅಂತ ಹಾಕ್ಸ್ಕೊತಿದ್ದೀನಿ. ಅದು ಹಾಕಿಸ್ಕೊಂಡ್ರೆ ಸ್ವಲ್ಪ ಕೆಲಸಗಳೆಲ್ಲ ಮಾಡೋದು ಕಷ್ಟ ಆಗುತ್ತೆ. ಹಂಗಾಗಿ ನಾನು ಇಷ್ಟು ದಿನ ಸುಮ್ಮನೆ ಇದ್ದೆ, ಹೋಗ್ಬೋದು ಹೋಗ್ಬೋದು ನೋಡೋಣ ಏನಾಗಲ್ಲ ಅಂದ್ಕೊಂಡು. ಆದರೆ ತಡೆಯೋಕ್ಕೆ ಆಗ್ತಿಲ್ಲ ಈಗ, ಅಷ್ಟು ಪೇಯ್ನ್ ಆಗ್ತಿರೋದ್ರಿಂದ ಇದು ಬ್ಯಾಂಡೇಜ್ ಮಾಡಿಸ್ಕೊಂಬಿಡೋಣ ಅಂತ ಮಾಡಿಸ್ಕೊತಾ ಇದ್ದೀನಿ. ಪ್ರತಿದಿನ ಎಣ್ಣೆ ಹಚ್ಚಿಸ್ಕೊಂಡು ತಣ್ಣೀರು ಬಟ್ಟೆ ಹಾಕ್ಕೊತಿದ್ದೆ. ಬೆಳಗ್ಗೆ ಅಷ್ಟ್ರಲ್ಲಿ ಕಡಿಮೆ ಆಗಿರ್ತಿತ್ತು. ಮತ್ತೆ ಎದ್ದು ಕೆಲಸಗಳೆಲ್ಲ ಮಾಡಿದಾಗ ಮತ್ತೆ ಪೇಯ್ನ್ ಶುರುವಾಗ್ತಿತ್ತು. ನನಗೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಿತ್ತು. ಏನಾಗಿದೆ ಅಂತ ಗೊತ್ತಿಲ್ಲ. ಮೇ ಬಿ ಆ ಕೈಯಲ್ಲಿ ನಾವು ಜಾಸ್ತಿ ಯೂಸ್ ಮಾಡ್ತೀವಲ್ವ, ಹಂಗಾಗಿ ಅಲ್ಲೇನೋ ಅದಕ್ಕೆ ಸ್ಟ್ರೆಸ್ ಆದ ಹಂಗಾಗಿದೆ ಅಂದ್ಬಿಟ್ಟು ಮನೆಯವ್ರು ಹೇಳ್ತಿದ್ರು. ಇಷ್ಟು ಚಿಕ್ಕದಲ್ವ ಅಂದ್ಬಿಟ್ಟು ನಾವು ಎಕ್ಸ್ರೇ ಸ್ಕ್ಯಾನಿಂಗ್ ಆ ಥರ ಎಲ್ಲ ಏನೂ ಮಾಡ್ಸೋದಕ್ಕೆ ಹೋಗಿಲ್ಲ, ಸರಿ ಹೋಗುತ್ತೆ ಇದರಲ್ಲೇ ಅಂದ್ಬಿಟ್ಟು ಈಗ ಪ್ಲಾಸ್ಟರ್ನೆಲ್ಲ ಹಾಕ್ತಿದ್ದಾರೆ. ಇದು ಸ್ವಲ್ಪ ಹೊತ್ತಾದಮೇಲೆ ತುಂಬ ಬಿಸಿ ಬಿಸಿ ಆಗುತ್ತೆ. ಸೊ ಅದನ್ನು ತಡ್ಕೋಬೇಕು, ಆವಾಗ ಸ್ವಲ್ಪ ಪೇಯ್ನ್ ಕಡಿಮೆ ಆಗುತ್ತೆ. ನನಗೆ ಬ್ಯಾಕ್ ಪೇಯ್ನ್ ಎಲ್ಲ ಬರ್ತಾ ಇರುತ್ತಲ್ಲ ವರ್ಕಿಗೆಲ್ಲ ಹೋದಾಗ, ಅದಾಗೆಲ್ಲ ಈ ಥರದ್ದೆಲ್ಲ ನಾವು ಮಾಡ್ಕೊತಾನೆ ಇರ್ತೀವಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಕೆಲಸ ನೋಡಿದಷ್ಟು ಈಸಿ ಅಲ್ಲ, ಎಲ್ಲದನ್ನು ಮ್ಯಾನೇಜ್ ಮಾಡಲೇಬೇಕಾಗುತ್ತೆ. ಕೆಲವೊಂದು ಸಲ ಎಷ್ಟೇ ನೋವಿದ್ರೂ ಕೆಲಸ ಮಾಡಲೇಬೇಕಾಗುತ್ತೆ, ಅದನ್ನು ನಾವು ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಹಾಗಾಗಿ ಇವತ್ತು ಈಗ ಸದ್ಯಕ್ಕೆ ನಂಗೆ ಯಾವುದೂ ವರ್ಕ್ ಇಲ್ಲ, ಸ್ವಲ್ಪ ಫ್ರೀಯಾಗೇ ಇದ್ದೀನಿ. ಹಾಗಾಗಿ ಕೈನ ಫಸ್ಟು ಸರಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಪ್ಲಾಸ್ಟರ್ನೆಲ್ಲ ಹಾಕಿಸ್ಕೊಂಡೆ. ನಾನು ಒಂದು ಫೈವ್ ಟು ಸಿಕ್ಸ್ ಅವರ್ಸು ಇತ್ತು ಅಷ್ಟೇ ಕೈಯಲ್ಲಿ. ತುಂಬ ಬಿಸಿ ಆಗೋಯ್ತು, ನನಗೆ ತಡೆಯೋಕ್ಕೆ ಆಗಲಿಲ್ಲ.
ಸ್ಯಾರಿ ಒಂದಕ್ಕೆ ಫಾಲ್ಸ್ ಹಾಕೋದಿತ್ತು, ನಾನು ಮರ್ತೇ ಬಿಟ್ಟಿದ್ದೆ. ಅದು ನೆಕ್ಸ್ಟ್ ಡೇ ನಾನು ಕೊಡಲೇಬೇಕಿತ್ತು, ಅದನ್ನು ಮರ್ತೇ ಬಿಟ್ಟಿದ್ದೆ. ಅದು ಅದನ್ನು ಕೂಡ ಈಗ ಹಾಕ್ಬಿಡೋಣ ಅಂತ ನೈಟಲ್ಲೇ ಹಾಕಿಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ನಾವು ಊರಿಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಜಾತ್ರೆ ಇದೆ, ಅಮ್ಮ ಅವರ ಮನೆ ದೇವರು ಸಿ ಬಿ ನರಸಿಂಹಸ್ವಾಮಿ ಜಾತ್ರೆಗೆ ಹೋಗ್ತಾಯಿದ್ದೀವಿ. ಹಂಗಾಗಿ ನಾಳೆ ಮಾಡೋದಕ್ಕಾಗಲ್ಲ, ಇವತ್ತೇ ಮಾಡಿಬಿಡೋಣ ಅಂತ ನೈಟೇ ಎಲ್ಲ ಮುಗಿಸ್ಬಿಟ್ಟು ನಾವು ಮಲ್ಕೊಂಡ್ವಿ. ಇವತ್ತಿನ ನಮ್ಮ ದಿನ ಈ ಥರ ಹೋಯಿತು. ವಿಡಿಯೋ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.